ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಚಳ್ಳಕೆರೆ ತಾಲೂಕು ಉಪ್ಪಾರಟ್ಟಿ ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ beetroot ಬೆಳೀತಾ ಇದ್ದಾರೆ. ಆ್ಯಕ್ಚುಲಿ ನಮ್ಮ ಸೈಡು ನಿಮಗೂ ಗೊತ್ತು, ಮೂವತ್ತೆಂಟರಿಂದ ನಲವತ್ತು ಡಿಗ್ರಿವರೆಗೆಲ್ಲ ಬಿಸಿಲಿರುತ್ತೆ. ಸೊ ಇಂಥ ಟೈಮಲ್ಲೂ ಸಮೇತ beetroot ಎಲ್ಲ ತುಂಬ ಚೆನ್ನಾಗೇ ಬೆಳೆ ಬಂದಿದೆ. ಆಮೇಲೆ ನಮಗೆ ಯಾವುದೇ ಕಾರಣಕ್ಕೂ ಲಾಸ್ ಆಗ್ತಿಲ್ಲ ಅನ್ನೋ ಒಂದು ಅಭಿಪ್ರಾಯನ ರೈತರು ಹೇಳ್ತಾ ಇದ್ದಾರೆ. ಸೊ ಇದರಿಂದ ಲಾಭ ನಷ್ಟ, ಎಷ್ಟು ಖರ್ಚಾಗುತ್ತೆ, ಎಷ್ಟು ಲಾಭ ಬರುತ್ತೆ, ಆಮೇಲೆ ರೈತರು ಇದನ್ನು ಬೆಳೆದ್ರೆ ಅನುಕೂಲ ಆಗುತ್ತಾ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ರೈತರ ಕಡೆಯಿಂದಲೇ ಕಲೆಕ್ಟ್ ಮಾಡ್ಕೊಳ್ಳೋಣ. ನಾನು ನಾನು ಒಂದು ಕಿವಿ ಮಾತು ಹೇಳೋದೇನು ಅಂದರೆ, ರೈತರಿಗೆ ಸುಮ್ಮನೆ ಅವರು ನೀರುಳ್ಳಿ ಹಾಕ್ತಾರೆ, ಇವ್ರು ಟೊಮೊಟೊ ಹಾಕ್ತಾರೆ ಅಂತೇಳ್ಬಿಟ್ಟು ನಾವು ಎಲ್ಲರೂ ಹಾಕೋವಂಥ ಬೆಳೆನೇ ಬೆಳೆಯೋದ್ರ ಬೆಳೆಯೋದಕ್ಕಿಂತ ಈ ಥರ ಏನೋ ಡಿಫ್ರೆಂಟಾಗಿರೋದು, ಸ್ವಲ್ಪ ಎಲ್ಲ ಕಡಿಮೆ ಬೆಳೆಯ ಬೆಳೆಗಳು ಏನು ಬೆಳೀತಿದ್ದಾರೆ ಅಂಥದ್ದನ್ನ ನೋಡ್ಕೊಂಡು ನೋಡ್ಕೊಂಡು ಬೆಳೆದ್ರೆ ರೈತರುಗಳಿಗೆ ಒಂದು ಸ್ವಲ್ಪ ರೇಟ್ ಸಿಗುತ್ತೆ. ಈಗೇನೋ ಪ್ರೆಸೆಂಟಲ್ಲಿ ಒಂದು ಸ್ವಲ್ಪ ಕಡಿಮೆ ಆಗಿದೆ ಈ ತಿಂಗಳಲ್ಲಿ ಅಂತೇಳ್ಬಿಟ್ಟು ಹೇಳ್ತಿದ್ದಾರೆ. ಬಟ್ ಮಿನಿಮಮ್ಮು ನಮಗೆ ಆವ್ರೇಜಲ್ಲಿ ರೇಟ್ ಸಿಕ್ಕೇ ಸಿಗುತ್ತಣ್ಣ, ನಮಗೆ ಇವತ್ತಿನವರೆಗೂ ಯಾವತ್ತೂ ಲಾಸ್ ಆಗಿಲ್ಲ ಅಂತಲೇ ಹೇಳ್ತಿದ್ದಾರೆ ರೈತರು. ಬನ್ನಿ, ಅವ್ರ ಕಡೆಯಿಂದ ಇನ್ನೂ ಹೆಚ್ಚಿನ ಮಾಹಿತಿ ಒಂದು ಕಲೆಕ್ಟ್ ಮಾಡ್ಕೊಳ್ಳೋಣ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ರಾಜಣ್ಣ ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಳ್ರಿ ನಮ್ಮ ವೀಕ್ಷಕರಿಗೆ.
ಅಣ್ಣ ನಮಸ್ತೆ. ಅಣ್ಣ ನಮ್ಮ ಊರು ಬಂದ್ಬಿಟ್ಟು ಉಪ್ಪರಟ್ಟಿ ಅಂತೇಳಿ, ಚಳ್ಳಕೆರೆ ತಾಲೂಕು.
ಹಾಂ ಹಾಂ
ನಮ್ಮ ಹೆಸರು ರಾಜಪ್ಪ ಅಂತೇಳಿ.
ಓಕೆ. ನೀವು ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಾ ಇವಾಗ ಬೀಟ್ರೂಟ್ನ?
ಅಣ್ಣ ನಾವು ಆಲೇ ಎರಡು ವರ್ಷದಿಂದ ಬೆಳೀತಾ ಇದ್ದೀವಿ.
ಹಾಂ, ಎರಡು ವರ್ಷದಿಂದ ಬೆಳೀತಿದ್ರೆ ಏನು ನಿಮಗೇನು ಚೆನ್ನಾಗಿ ಆಗಿ ಬಂದಿದೆಯಾ? ಅಂದರೆ ರೇಟೆಲ್ಲ ಚೆನ್ನಾಗಿ ಸಿಗ್ತಾ ಇದೆಯಾ?
ಹಾಂ, ಪರವಾಗಿಲ್ಲ ಅಣ್ಣ, ಚೆನ್ನಾಗಿ ಸಿಗ್ತೈತೆ ರೇಟೇನ.
ಹ್ಞೂ. ಏನು ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ beetroot ಬಗ್ಗೆ?
ಅಣ್ಣ beetroot ಬಗ್ಗೆ ಒಳ್ಳೆ ಇಳುವರಿ ಬರ್ತೈತೆ, ಎರಡು ತಿಂಗಳು ಬೆಳೆ.
ಹ್ಞೂ ಹ್ಞೂ
ಪರವಾಗಿಲ್ಲ ಅಣ್ಣ, ಮಾಡ್ಬೋದು, ಚೆನ್ನಾಗಿ ಇಳುವರಿ ಬರುತ್ತೆ.
ಚೆನ್ನಾಗಿ ಇಳುವರಿ ಐತೆ.
ಆಯ್ತು ಆಯ್ತು,
ಇವಾಗ ಮಾಡೋರು ಹೊಸ್ದಾಗಿ ಮಾಡೋರಿಗೆ ಮಾಡ್ಬೋದು ಅಂತಲೇ ಹೇಳ್ತೀರಾ ನೀವು?
ಅವ ಮಾಡ್ಬೋದಣ್ಣ,
ಇವಾಗ ಎರಡು ವರ್ಷದಲ್ಲಿ ನಿಮಗೇನು ಅಂಥ ಲಾಸ್ ಏನಾಗಿಲ್ಲ?
ಲಾಸ್ ಏನಾಗಿಲ್ಲ ಅಣ್ಣ, ಲಾಸ್ ಏನಿಲ್ಲ.
ಹಾಂ, ಮಿನಿಮ ಮಿನಿಮಮ್ ಎಷ್ಟು ಸಿಗುತ್ತೆ ನಿಮಗೆ?
ಮಿನಿಮಮ್ ಎಕರೆಗೆ ಒಂದು ಮುನ್ನೂರು ಚೀಲ ಬರುತ್ತೆ, ಇನ್ನೂರೈವತ್ತು ಮುನ್ನೂರು ಚೀಲ ಬಂದೇ ಬರುತ್ತೆ.
ಹಾಂ ಹಾಂ
ಹಾಗಾಗಿ ಹತ್ತು ರೂಪಾಯಿ ಕೆ ಜಿ ಸಿಗುತ್ತೆ.
ಹಾಂ. ಒಂದು ಚೀಲಕ್ಕೆ ಎಷ್ಟು ತೂಕ ಇರುತ್ತೆ, ಎಷ್ಟು ಕೆ ಜಿ ಇರುತ್ತೆ?
ಅರವತ್ತು ಕೆ ಜಿ ಬರುತ್ತಣ್ಣ.
ಅರವತ್ತು ಕೆ ಜಿದು ಒಂದು ಇನ್ನೂರೈವತ್ತರಿಂದ ಮುನ್ನೂರು ಬರುತ್ತೆ.
ಹಾಂ, ಇನ್ನೂರೈವತ್ತರಿಂದ ಮುನ್ನೂರು ಬರುತ್ತೆ, ಧಾರಾಳವಾಗಿ ಬರುತ್ತೆ.
ಹಾಂ, ಅದು ಮಿನಿಮಮ್ ಅಷ್ಟು ಬಂದೇ ಬರುತ್ತೆ.
ಹಾಂ, ಬರುತ್ತಣ್ಣ.
ಹಾಂ, ನಿಮಗೆ ಮಿನಿಮಮ್ ಹತ್ತು ರೂಪಾಯಿ ಅಂತೂ ಸಿಕ್ಕೇ ಸಿಗುತ್ತೆ ಅವಾಗ.
ಹಾಂ, ಸಿಕ್ಕೇ ಸಿಗುತ್ತೆ
ಹ್ಞೂ ಹ್ಞೂ ಹ್ಞೂ. ಇದರಲ್ಲಿ ಎಷ್ಟು ವೆರೈಟಿ ಇದ್ದಾವೆ ಬೀಟ್ರೋಟಲ್ಲಿ?
ಅಣ್ಣ. ಬೀಟ್ರೋಟಲ್ಲಿ ಬೀಜ ಬಂದ್ಬಿಟ್ಟು ಒಂದು ಬಿ ಇಂಡಿಯಾ ಅಮೆರಿಕಾ ಅಂತೇಳಿ ಒಂದು, ಆಮೇಲೆ ಸಕೋಟ, ಆಮೇಲೆ ಕೈಲಾಶ್.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಯಾವ ಬೇ ಬೀಜ ಹಾಕಿದ್ರೂ ಚೆನ್ನಾಗಿ ಬರುತ್ತೆ ಇಳುವರಿ.
ಹ್ಞೂ ಹ್ಞೂ. ನೀವು ಹಾಕಿರೋದೇ ಅದು?
ನಾವು ಹಾಕಿರೋದು ಇಂಡಿಯಾ ಅಮೆರಿಕಾ.
ಅದೇ ಚೆನ್ನಾಗಿ ಅಂತೀರಾ?
ಹಾಂ, ಇದು ಚೆನ್ನಾಗಿ ಬರುತ್ತೆ ಅಣ್ಣ, ಡಿಮಾಂಡ್ ಚೆನ್ನಾಗಿದೆ.
ಡಿಮ್ಯಾಂಡ್ ಚೆನ್ನಾಗಿದೆ.
ಆಮೇಲೆ ದುಂಡು ಮತ್ತು ಶೈನಿಂಗು ಎಲ್ಲ ಚೆನ್ನಾಗಿ ಬರುತ್ತೆ.
ಹ್ಞೂ, ಎಲ್ಲ ಚೆನ್ನಾಗಿ ಬರುತ್ತೆ.
ಇದು ಇದಕ್ಕೆ ಯಾವ್ಯಾವ ರೋಗಗಳು ಬರ್ತವೆ, ಯಾವ ಥರ ಮೇಂಟೆನೆನ್ಸ್ ಇವೆಲ್ಲ?
ಅಣ್ಣ, ರೋಗ ಬಂದ್ಬಿಟ್ಟು ಇದು ಸೈನಿಕ ಹುಳು ಅಂತ ಬರುತ್ತೆ.
ಹ್ಞೂ
ಆ ಹುಳಕ್ಕೆ ಬೆಂಜಂಟ ಔಷಧಿ ಬರುತ್ತೆ.
ಹ್ಞೂ
ಅಂಗಡಿಯಲ್ಲಿ ಕೇಳಿಬಿಟ್ರೆ ಕೊಡ್ತಾರೆ. ಒಂದು ಡಬ್ಬಿಗೆ ಇನ್ನೂರು ರೂಪಾಯಿ ಬೀಳುತ್ತದೆ.
ಹ್ಞೂ ಹ್ಞೂ
ಒಂದು ನಾಲ್ಕು ಡಬ್ಬಿ ಆದರೆ ಒಂದು ಎಕರೆಗೆ ಸ್ಪ್ರೇ ಮಾಡ್ಬೋದು.
ಒಂದು ಒಂದು ಎಕರೆಗೆ.
ಹಾಂ, ಎಕರೆಗೆ.
ಅಜಣ, ಇವಾಗ ಏನು ನೀವು beetroot ಬೆಳೆ ಬೆಳಿತಿದ್ರಿ, ಏನು ಬದ ಮಾಡಿ ಬೆಳಿತೀರಾ ಅಥವಾ ಏನು ಡ್ರಿಪ್ ಸಿಸ್ಟಮಲ್ಲಿ ಏನಾದರೂ ಬೆಳಿತೀರಾ?
ಹ್ಞೂ ಹೌದು. ಹಾಂ ಅಣ್ಣ, ಡ್ರಿಪ್ ಸಿಸ್ಟಮ್ನಲ್ಲಿ ಬೆಳೆದಿದ್ದಾರೆ. ಆದರೆ ಡ್ರಿಪ್ ಸಿಸ್ಟಮ್ನಲ್ಲಿ ಏನು ಅಷ್ಟು ಇದು ಬರಲ್ಲ ಅಣ್ಣ. ಎಲೆ ಮೇಲೆ ನೀರು ಬೀಳುತ್ತಲ್ಲ, ಅದರಿಂದಾಗಿ ಕೆಳಗಡೆ ನೀರು ತಂಪು ಜಾಸ್ತಿ ಆಗೋದಿಲ್ಲ.
ಹ್ಞೂ ಹ್ಞೂ
ಅದರಿಂದಾಗಿ ಬದ ಹೊಡೆದ್ಬಿಟ್ಟು ಚಲಿಗೆ ಚೆನ್ನಾಗಿ ನೀರು ಬದ್ ಬದಿಗೆ ತಿರುವಿದರೆ ಚೆನ್ನಾಗಿ ನೀರು ಹಾಯಿಸ್ಬೋದು.
ಹ್ಞೂ ಎಷ್ಟು ದಿವ್ಸಕ್ಕೊಂದ್ಸರಿ ನೀರು ಕಟ್ಟಬೇಕು?
ಅಣ್ಣ, ಎಂಟು ದಿನಕ್ಕೊಂದ್ಸರಿ ಕಟ್ಟಿದ್ರೂ ನೀರು ನಡೀತೈತೆ ಅಣ್ಣ, ಸಾಕಾಗುತ್ತೆ.
ಸಾಕಾಗುತ್ತೆ. ಅಂದರೆ ನೀರೇನು ಜಾಸ್ತಿ ಬೇಕಾಗಲ್ಲ ನೀವು ನೀವು ಹೇಳೋ ಪ್ರಕಾರ?
ಇಲ್ಲ ಇಲ್ಲ, ನೀರಿನ ಮಳೆಗಾಲದಲ್ಲಂತೂ ಇನ್ನೂ ನೀರು ಕಡಿಮೆನೇ.
ಹಾಂ,
ಬೇಸಿಗೆ ಬಂತಂದ್ರೆ ಸ್ವಲ್ಪ ನೀರು ಕೇಳುತ್ತೆ ಅಷ್ಟೇ
ಓಕೆ. ಅಂದರೆ ಇದು ಯಾವ ತಿಂಗಳಲ್ಲಿ ಬೆಳೆದ್ರೆ ಚೆನ್ನಾಗಿದು?
ಅಣ್ಣ. ಮೇಯಿಂದ ಜೂನು, ಜುಲೈ,
ಹ್ಞೂ ಮೇ ಜೂನ್ ಜುಲೈ ಒಳಗೆ ಬಂದ್ಬಿಡ್ಬೇಕು, ಡಿಸೆಂಬರ್ವರೆಗೂ.
ಡಿಸೆಂಬರ್ವರೆಗೂ ಬೆಳಿಬೋದು. ಹ್ಞೂ, ಡಿಸೆಂಬರ್ವರೆಗೂ ಬೆಳಿಬೋದು.
ಅಲ್ಲಿವರೆಗೂ ಬೆಳೆದ್ರೆ ರಿಕ್ವೈರ್ಮೆಂಟ್ ಇರುತ್ತೆ ಇದಕ್ಕೆ.
ಹಾಂ, ಒಳ್ಳೆ ಇದಿರುತ್ತೆ ಅಣ್ಣ.
ಹಾಂ ಹಾಂ ಹಾಂ. ಅಜಣ್ಣವ್ರೆ, ಇದು ನೀವೇನು ಬಿತ್ತನೆ ಮಾಡ್ತೀರಲ್ಲ, ಬಿತ್ತನೆ ಮಾಡಿ ಎಷ್ಟು ದಿವ್ಸಕ್ಕೆ ನಿಮಗೆ ಬೆಳೆ ಬರುತ್ತೆ ಇದು?
ಹಾಂ ಅಣ್ಣ, ಎರಡು ತಿಂಗಳಿಗೆ ಬಂದು ಹೋಗುತ್ತೆ ಅಣ್ಣ ಇದು ಬೆಳೆ.
ಎರಡು ತಿಂಗ್ಳಿಗೆ ಬಂದ್ಬಿಡುತ್ತೆ.
ಹಾಂ, ಬಂದ್ಬಿಡುತ್ತೆ.
ಅಂದರೆ ನೀವು ಬಿತ್ತನೆ ಮಾಡಿದಾಗಿಂದ ಎರಡೇ ತಿಂಗಳು ಇದು.
ಹಾಂ, ಎರಡೇ ತಿಂಗಳೇ, ಅರವತ್ತು ದಿನ.
ಅಂದರೆ ವರ್ಷಕ್ಕೆ ಎಷ್ಟು ಬೆಳೆ ಬೆಳಿತೀರಾ?
ವರ್ಷಕ್ಕೆ ಏನಿಲ್ಲ ಅಂದ್ರೆ ಮೂರು ಬೆಳೆ ತೆಗಿಬೋದು ಅಣ್ಣ.
ಮೂರು ಮೂರಿಂದ ನಾಲ್ಕು ಬೆಳೆ ತೆಗಿತಿದ್ದೀರಿ ಇವಾಗ ಪ್ರೆಸೆಂಟ್ ನೀವು.
ಮೂರು ನಾಲ್ಕು ಬೆಳೆ ತೆಗಿಬೋದು. ಹಾಂ, ತೆಗಿ ಹಾಂ ಪ್ರ ಅಲ್ಲಿ ಆಲ್ರೆಡಿ ನಾಲ್ಕು ಬೆಳೆ ತೆಗೆದಿದ್ದಾರೆ ವರ್ಷಕ್ಕೆ.
ಮತ್ತು ಇವಾಗ ಒಂದು ಬೆಳೆ ಬೆಳೆದು ನೆಕ್ಸ್ಟ್ ಇದೇ ಬೆಳೆ ಬೆಳೆಯೋದಕ್ಕೆ ಭಾಳ ಜನ ಬೆಳಿಬಾರ್ದಂಗೆ ಏನಾದರೂ ಸೆಂಟ್ರಲ್ಲಿ ಬೇರೆ ಬೆಳೆ ಬೆ ಹಾಕಿ ನಂತರ ಬೇಕಾದರೆ ಅದೇ ಬೆಳೆ ಹಾಕ್ಬೋದು ಅಂತ ಹೇಳ್ತಾರಲ್ಲ, ನೀವು ಕಂಟಿನ್ಯೂಸ್ ಆಗಿ ಹಾಕಿದರೆ ಮತ್ತೆ ಇಳುವರಿ ಬರುತ್ತಾ?
ಹಾಂ, ಇಲ್ಲ ಅಣ್ಣ, ಏ ಬರುತ್ತೆ ಅಣ್ಣ. ನಮ್ಮೂರಾಗೆಲ್ಲ ಬೆಳೆದು ತೋರಿಸಿದ್ದು, ಬೆಳೆದಿದ್ದಾರೆ ಅಲ್ಲಿ.
ಹ್ಞೂ
ಈಗ ನಮ್ಮ ಮೂರು ಬೆಳೆ ಬೆಳೆದಿದ್ದಾರೆ ವರ್ಷಕ್ಕೆ ಕಂಟಿನ್ಯೂಸ್ ಆಗಿ.
ಕಂಟಿನ್ಯೂಸ್ ಆಗಿ ಬೇರೆ ಯಾವುದೂ ಇಲ್ದಂಗೆ.
ಇಲ್ಲ, ಅದೇ ಬೀಟ್ರೋಟ್ಗೆನೆ beetroot ಕಿತ್ಕೊಂಡು ಕಟಾವಾದ್ಮೇಲೆ ತಿರ್ಗಾ ಮತ್ತೆ ಅದಕ್ಕೇ ಬೇಸಾಯ ಮಾಡಿ ಅದ್ರಾಗೆ ಬೆಳೆದಿದ್ದಾರೆ ತಿರ್ಗಾ ಮತ್ತೆ.
ಹ್ಞೂ ಚೆನ್ನಾಗಿ ಬಂದಿದೆ ಬೆಳೆ ಎಲ್ಲ.
ಚೆನ್ನಾಗಿ ಬಂದಿದೆ ಬೆಳೆ ಎಲ್ಲ, ಚೆನ್ನಾಗಿ ಬಂದಿದೆ.
ಹಾಂ
ಅದು ತಳಕ್ಕೆ ಸ್ವಲ್ಪ ಡಿ ಎ ಪಿ ಗೊಬ್ಬರ ಹಾಕಿಬಿಟ್ರೆ ಒಳ್ಳೆ ಇಳುವರಿ ಬರುತ್ತೆ.
ಹ್ಞೂ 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 ಇಳುವರಿ ಬರುತ್ತೆ.
ಹಾಂ, ಬರುತ್ತೆ.
ಓಕೆ ಅದೇಣ್ಣ, ಇವಾಗ ನೀವು ಒಂದು ಎಕರೆಗೆ ಏನು ಬೆಳೆದಿದ್ದೀರಲ್ಲ, ಎಷ್ಟು ಖರ್ಚು ಬಂದಿದೆ ಟೋಟಲು?
ಹಾಂ, ನಲವತ್ತು ನಲವತ್ತೈದು ಸಾವಿರದಿಂದ ಖರ್ಚು ಮಾಡಿದ್ದಾನೆ ಟೋಟಲ್.
ಟೋಟಲು ನೀವು ಬಿತ್ತನೆ ಉಳುಮೆ ಮಾಡಿ ಬಿತ್ತನೆ ಮಾಡಿ ಟೋಟಲ್ ಕೀಳೋವರೆಗೂ
ಉಳುಮೆ ಹ್ಞೂ ಟೋಟಲ್ ಕೀಳೋವರೆಗೂ ಅಷ್ಟು ಬರುತ್ತಣ್ಣ ಖರ್ಚು ಒಂದು ಎಕರೆಗೆ.
ನಲವತ್ತೈದು ಸಾವಿರ ಒಂದು ಎಕರೆಗೆ. ಓಕೆ, ನಿಮಗೆ ಇನ್ಕಮ್ ಎಷ್ಟಾಗುತ್ತೆ ಒಂದು ಎಕರೆಗೆ?
ಓಕೆ. ಇನ್ಕಮ್ ಏನಲ್ಲ ಅಂದ್ರೆ ಒಂದು ಲಕ್ಷದ ಎಂಬತ್ತು ಸಾವಿರ, ಲಕ್ಷ, ಒಂದೂವರೆ ಲಕ್ಷ,
ಅಂದರೆ ಹೆಂಗೆ ಒಂದು ಎಕರೆಗೆ ಎಷ್ಟು ಮುನ್ನೂರು ಪ್ಯಾಕೆಟ್ ಆಗುತ್ತೆ ಅಂತ ಹೇಳಿದ್ರಿ.
ಮುನ್ನೂರು ಪ್ಯಾಕೆಟ್ ಆಗುತ್ತಣ್ಣ.
ಹಾಂ, ಅರವತ್ತು ಕೆ ಜಿ ಅಂತಂದ್ರೂ ಒಂದು ಹದಿನೆಂಟು ಸಾವಿರ ಕೆ ಜಿ.
ಹದಿನೆಂಟು ಸಾವಿರ ಕೆ ಜಿ,
ಹಾಂ, ಹದಿನೆಂಟು ಸಾವಿರ ಕೆ ಜಿ ಇಂಟು ನೀವು ಹತ್ತು ರೂಪಾಯಿ ಲೆಕ್ಕ ಕಟ್ಕೊಂಡ್ರು ಹಾಂ ಒಂದು ಲಕ್ಷದ ಎಂಬತ್ತು ಸಾವಿರ.
ಎಂಬತ್ತು ಸಾವಿರ ಆಗುತ್ತಣ್ಣ.
ಒಂದು ಲಕ್ಷದ ಎಂಬತ್ತು ಸಾವಿರ ನೀವು ನಲವತ್ತೈದು ಸಾವಿರಕ್ಕೆ ಒಂದು ಲಕ್ಷದ ಎಂಬತ್ತೈದು ಸಾವಿರ ಎಂಬತ್ತು ಸಾವಿರ ರೂಪಾಯಿ ತೊಗೊತೀರ.
ಹಾಂ, ಆರಾಮ ಉಳಿತಾಯ ಆಗುತ್ತಣ್ಣ.
ಹ್ಞೂ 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 ಅಂದರೆ ಇನ್ನು ಬೆಳೆ ಜಾಸ್ತಿ ಬಂದರೆ ಇನ್ನೂ ಚೆನ್ನಾಗಾಗುತ್ತೆ ಹಂಗಾದ್ರೆ ನೀವು ಹೇಳೋ ಪ್ರಕಾರ.
ಹಾಂ ಹಾಂ ಗೊಬ್ಬರ ಗಿಬ್ಬರ ಹಾಕಿ ಚೆನ್ನಾಗಿ ಸತು ಮಾಡಿದರೆ ಇನ್ನೂ ಇಳುವರಿ ಚೆನ್ನಾಗಿ ಬರುತ್ತೆ, ಒಳ್ಳೆ ದುಡ್ಡು ಆಗುತ್ತೆ, ಲಾಸ್ ಏನು ಆಗಲ್ಲ ಅಣ್ಣ ಇಂದು.
ಹಾಂ. ಹ್ಞೂ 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 ಅಂದರೆ ಮಿನಿಮಮ್ ಇನ್ನೂರೈವತ್ತರಿಂದ ಮುನ್ನೂರಕ್ಕಿಂತ ಏನು ಕಮ್ಮಿ ಸಿಗಲ್ಲ.
ಹಾಂ, ಇನ್ನೂರೈವತ್ತರಿಂದ ಮುನ್ನೂರು ಚೀಲಕ್ಕೆ ಕಡಿಮೆನೇ ಆಗಲ್ಲ ಅಣ್ಣ, ಈ ಒಳ್ಳೆ ಇಳುವರಿ ಬರುತ್ತೆ.
ಹ್ಞೂ ಹ್ಞೂ ಆಮೇಲೆ ಈ ಬೇಸಿಗೆ ಜಾಸ್ತಿ ಇರುತ್ತಲ್ಲ, ಅದಕ್ಕೆ ಅದೇನು ಎಫೆಕ್ಟ್ ಆಗಲ್ವಾ?
ಇಲ್ಲ ಇಲ್ಲ ಇಲ್ಲ, ಬೇಸಿಗೆಗೂ ಅದಕ್ಕೇನು ಇದಿಲ್ಲ, ಎಫೆಕ್ಟ್ ಏನಿಲ್ಲ.
ಒಟ್ಟು ನೀರು ಚೆನ್ನಾಗಿ ಕಟ್ಟಬೇಕು.
ನೀರು ಚೆನ್ನಾಗಿ ಕಟ್ಬೇಕು ಸ್ವಲ್ಪ.
ಒಟ್ಟು ಭೂಮಿ ಆರಿದ ತಕ್ಷಣ ಇನ್ನೊಂದ್ಸರಿ ಕಟ್ಟಂಗಿರ್ಬೇಕು ನೀರು.
ಹಾಂ, ಭೂಮಿ ಆರ್ತಿದ್ದಾಗ ನೀರು ಕಟ್ಬೋದು.
ಹಾಂ ಹಾಂ. ಇದು ಬೀಜ ಬಿತ್ತೋ ರೀತಿಯ ವಿಧಾನ?
ಇದೇನಣ್ಣ ಫಸ್ಟ್ಗೆ ಈಗ ಐದು ಬಾಳ್ ಮಡಿಕೆ ಹೊಡೆದ್ಬಿಡೋದು ಟ್ರ್ಯಾಕ್ಟ್ರಿಗೆ, ಆಮೇಲೆ ರೋಟ್ರ್ ವೇಟ್ರ್ ಹೊಡೆದ್ಬಿಟ್ಟು
ಹ್ಞೂ ಹ್ಞೂ
ಇದು ಎತ್ತಿನಲ್ಲಿ ಮಣ್ಣು ಫಾರಮ್ ಅಂತೇಳಿ ಬರುತ್ತೆ, ಆ ಮಣ್ಣು ಫಾರಮ್ ಮಾಡಿಸ್ಬಿಟ್ಟು ತಳಕ್ಕೆ ಡಿ ಎ ಪಿ ಚೆಲ್ಲಿ ಬಿಡೋದು.
ಹ್ಞೂ ಹ್ಞೂ
ಅದ್ರ ಮೇಲೆ ಬೀಜ ಚೆಲ್ಲಿ ಕುಂಟೆ ಹಾರಿ ಬಿಡೋದು.
ಹ್ಞೂ ಹ್ಞೂ ಅಂದರೆ ಬೀಜ ಚೆಲ್ಲೋದು ಅಂದರೆ ಈ ನೀರುಳ್ಳಿಗೆ ಇದು ಮಾಡ್ತಾರಲ್ಲ ಹಂಗೆ.
ಈರುಳ್ಳಿ ಆ ಥರ ಅದೇ ಥರ ನೀರು ಚೆಲ್ಲೋದು.
ಹಾಂ. ರಾಜಣ್ಣರೇ, ಇವಾಗ ಏನು ನೀವು ಇಲ್ಲಿ ಬೆಳೀತಿದ್ರಲ್ಲ, ಇದು ಬೆಳೆದಿದ್ದನ್ನು ಎಲ್ಲಿ ನಿಮಗೆ ಮಾರ್ಕೆಟ್ ಆಗುತ್ತೆ?
ಹಾಂ
ಅಂದರೆ ಏನು ಇಲ್ಲಿಗೆ ಬಂದು ಯಾರಾದರೂ ಪರ್ಚೇಸ್ ಮಾಡ್ತಾರಾ ಅಥವಾ ನೀವೇ ಏನಾದರೂ ತಗೊಂಡೋಗಿ ಸೇಲ್ ಮಾಡಬೇಕಾ?
ಇಲ್ಲ ಅಣ್ಣ, ನಾವೇ ತಗೊಂಡೋಗ್ಬೇಕಣ್ಣ ಸೇಲ್ ಮಾಡೋಕ್ಕೆ.
ಓಕೆ, ಎಲ್ಲಿಗೆ ತಗೊಂಡೋಗ್ಬೇಕು?
ಬೆಂಗಳೂರಿಗೆ ತಗೊಂಡೋಗ್ಬೋದು, ಸೇಲ್ ಮಾಡ್ಬೋದು, ಮತ್ತು ಚಿತ್ರದುರ್ಗ, ಮತ್ತು ಬಳ್ಳಾರಿ.
ಓಕೆ. ಹ್ಞೂ ಹ್ಞೂ ಬಳ್ಳಾರಿ.
ಹಾಂ
ಒಟ್ಟು ನೀವು ತಗೊಂಡೋದ್ರೆ ಸೇಲ್ ಆಗೇ ಆಗುತ್ತೆ.
ಹಾಂ, ಸೇಲ್ ಪಕ್ಕ.
ಸೇಲ್ ಆಗಲಿಲ್ಲ, ಇದು ತಗೊಳ್ಳೋರಿಲ್ಲ ಅಂತೇನು ವಾಪಸ್ ಬರೋ ಅಂಥದ್ದೇನು ಆಗಲ್ಲ.
ಇಲ್ಲ ಅಣ್ಣ, ಆ ಥರ ಏನಿಲ್ಲ.
ಹ್ಞೂ
ಹಾಂ, ಸೇಲ್ ಮಾಡ್ತಾರೆ, ಆದರೆ ಏನು ತೊಂದರೆ ಇಲ್ಲ. ಎಲ್ಲ ಕ್ಲೀನಾಗಿ ಅವರು ರೇಟ್ ಎಲ್ಲ ಇದು ಮಾಡಿ ಪಟ್ಟಿ ಮಾಡ್ತಾರೆ, ಪಟ್ಟಿ ಮಾಡಿ ಕ್ಯಾಶ್ ಕೊಡ್ತಾರೆ.
ಹ್ಞೂ ಹ್ಞೂ ಅವೆಲ್ಲ ಕ್ಯಾಶ್ ಆಗ್ಬಿಡುತ್ತೆ ನಿಮಗೆಲ್ಲ.
ಹಾಂ, ಕ್ಯಾಶ್ ಆಗುತ್ತೆ.
ಅವೆಲ್ಲ ಪೇಮೆಂಟ್ ಕೊಟ್ಬಿಡ್ತಾರಾ ಅಥವಾ ಏನು ಟೈಮ್ ತಗೊಂತಾರ?
ಇಲ್ಲ ಇಲ್ಲ, ಪೇಮೆಂಟ್ ಕೊಟ್ಬಿಡ್ತಾರೆ.
ಅವೆಲ್ಲ ಇಮ್ಡಿಯೇಟಾಗಿ ಆಗೋಗುತ್ತೆ, ಏನು ತೊಂದರೆ ಇಲ್ಲ.
ಹಾಂ, ಪಟ್ಟಿ ಪಟ್ಟಿ ಪೇಮೆಂಟ್ ಎರಡು ಜೊತೆಗೆ ಕೊಡ್ತಾರೆ.
ಹ್ಞೂ ಒಟ್ಟು ನೀವು ಇವಾಗ ಹೇಳೋ ಪ್ರಕಾರ ನೀರುಳ್ಳಿ, ಟೊಮೊಟೊ ಇದನ್ನೆಲ್ಲ ಹಾಕಿ ಎಷ್ಟೋ ಜನ ಲಾಸ್ ಮಾಡ್ಕೊತಾರೆ.
ಹೌದು
ಅದ್ರ ಬದಲು ಇಂಥವು ಹಾಕ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ, ಕಡಿಮೆ ಖರ್ಚು, ಜಾಸ್ತಿ ಲಾಭ.
ಹೌದಣ್ಣ. ಹಾಂ, ಕಡಿಮೆ ಖರ್ಚಣ್ಣ, ಅಂಥದ್ದೇನು ಇದು ಕೂಲರ್ದು ಅಷ್ಟು ತಾಣಲ್ಲ.
ಹ್ಞೂ
ಕಳೆ ಒಂದೇ ಸರಿ ಕಳೆ ತೆಗಿಯೋದು ಇದು.
ಹ್ಞೂ
ಔಷಧಿನಾದರೂ ಹೊಡಿಬೋದು, ಇಲ್ಲಾಂದ್ರೆ ಔಷಧಿ ಹೊಡೆಯೋದು ಬೇಡ, ಭೂಮಿ ಸತ್ವ ಕಮ್ಮಿ ಆಗುತ್ತೆ ಅಂದರೆ ಕಳೆ ತೆಗಿಸ್ಬೋದು.
ಹ್ಞೂ
ಹಾಂ, ಅಂದಾಗಿ ಒಳ್ಳೆ ಇಳುವರಿ ಬರುತ್ತಣ್ಣ ಚೆನ್ನಾಗಿ.
ಓಕೆ ಓಕೆ, ಧನ್ಯವಾದಗಳು ರಾಜಣ್ಣವರೇ.
ಹಾಂ, ಓಕೆ ಅಣ್ಣ, ಧನ್ಯವಾದ.
ವೀಕ್ಷಕರೇ, ಇಷ್ಟೊತ್ತವರೆಗೂ ಕೇಳಿದ್ರಲ್ಲ, ಇದು ರಾಜಣ್ಣ ಅನ್ನೋ ರೈತರು ಹೇಳಿರ್ತಕ್ಕಂಥ ಕೆಲವೊಂದು ಮಾಹಿತಿ. ಇದೇ ಒಂದು ಊರಿನಲ್ಲಿ ಇನ್ನೊಬ್ಬರು ರೇವಣ್ಣ ಅಂತೇಳ್ಬಿಟ್ಟು ಅವರು ರೈತರು, ಅವರು ಸುಮಾರು ಒಂದು ಎರಡು ಮೂರು ವರ್ಷದಿಂದ ಇದೇ ಬೆಳೆನ ಬೆಳೀತಾ ಇದ್ದಾರೆ. ಸೊ ಅವರ ಒಂದು ಅಭಿಪ್ರಾಯ ಏನಿದೆ ಅದನ್ನು ಒಂದು ಸ್ವಲ್ಪ ಕೇಳೋಣ ಬನ್ನಿ. ರೇವಣ್ಣ ಅವ್ರು ನಮಸ್ತೆ.
ನಮಸ್ಕಾರ ಅಣ್ಣ.
ನೀವು ಇವಾಗ ಏನು ಈ ಬೆಳೆ ಬೆಳೀತಿದ್ದೀರಾ, ನಿಮ್ಮ ಒಂದು ಅನುಭವನ ಹಂಚ್ಕೊಳ್ರಿ.
ನಾವು beetroot ಬೆಳೆ ಕಿಡಿದು ಎರಡು ವರ್ಷದ ಮೇಲೆ ಆಯಿತು.
ಹ್ಞೂ
ಎರಡು ವರ್ಷ ಅಂದರೆ ಇಲ್ಲಿ ನಾಲ್ಕು ವರ್ಷಕ್ಕಿಂತಲೂ ನಾವು ಪ್ರಯತ್ನ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಆದರೆ ನಮ್ಗೆ ಅಷ್ಟು ಅವಾಗ ಮೊದಲು ಸ್ವಲ್ಪ ಮುಂಚೆ ಅನುಭವ ಇರಲಿಲ್ಲ.
ಹ್ಞೂ
ಅದಕ್ಕಿಂತ ಮುಂಚೆ ಅನುಭವ ಇರಲಿಲ್ಲ ಅಂದರೆ ಈ ಅದು ಎಂತ ಯಾವ ಥರ ಇದು ಮಾಡ್ಬೇಕು ಅಂತ ನಮ್ಗೆ ಗೊತ್ತಿರಲಿಲ್ಲ.
ಹ್ಞೂ
ಒಂದು ತಡ ಮೊನ್ನೆ ಹಾಕಿದ್ವಿ, ಒಂದು ಎರಡು ವರ್ಷ ಮುಂಚೆ ಹಾಕಿದ್ವಿ.
ಹ್ಞೂ ಹ್ಞೂ
ಒಂದು ತಡ ದುರ್ಗ ಹಾಕ್ಕೊಂಡಿದ್ವಿ ಅಣ್ಣ.
ಹ್ಞೂ
ಹಾಕಿ ಹೋದಾಗ ಏನಾಯ್ತು, ಒಂದು ಸ್ವಲ್ಪ ರೇಟ್ ಪರವಾಗಿಲ್ಲ ನಮಗೆ ಅನ್ನಿಸ್ತು.
ಹ್ಞೂ ಹ್ಞೂ
ಅವಾಗಿನ ತಟ್ಟಿ ಒಂದು ಸ್ವಲ್ಪ ನಾವು ಎಲ್ಲ ಬೆಳೆಯಕ್ಕೆ ನಿಂತ್ಕೊಂಡಿವಿ ಅಣ್ಣ.
ಹ್ಞೂ
ಅವಾಗಿನ ತಟ್ಟಿ ಎಲ್ಲ ಹಾಕಕ್ಕೆ ಸ್ಟಾರ್ಟ್ ಆಗೈತೆ, ರೇಟನ್ನು ಪರವಾಗಿಲ್ಲ.
ಹ್ಞೂ ಹ್ಞೂ
ಅಂದರೆ ರೇಟ್ ಅಂದರೆ ಸ್ವಲ್ಪ ಪರವಾಗಿಲ್ಲ ಹಣ. ಅದ್ರಾಗೆ ಗೆಡ್ಡೆಗೆ ಒಂದು ಸ್ವಲ್ಪ ಬೀಜ ಮಿನಿಮಮ್ ಸೆಲ್ ಸೆಲ್ಲಬೇಕು.
ಹ್ಞೂ
ಹಂಗಾಗಿ ಗೆಡ್ಡೆ ಮಿನಿಮಮ್ ಸೆಲ್ಲಿದ್ರೆ ಅದು ಗೆಡ್ಡೆ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಚೆನ್ನಾಗಿ ಬಂದ್ರಿಂದ ಈಗ ಹಣ ದಪ್ಪ ಇದ್ದರೆ, ಹಾಂ, ಈಗ ಹಣ ದಪ್ಪ ಇದ್ದರೆ ಈಗ ಈ ಥರ ಬರುತ್ತಣ್ಣ.
ಅಂದರೆ ತೆಳ್ಳಗೆ ಹಾಕ್ಬೇಕು ಅಂತ ಹೇಳ್ತೀರಾ? ಹ್ಞೂ ಹ್ಞೂ ಓಕೆ.
ಹಾಂ, ಅದೇ ಒಂದು ಸ್ವಲ್ಪ ತಳ್ಳಿತ್ತಂದರೆ ಈ ಸೈಜ್ ಬರುತ್ತೆ.
ಹ್ಞೂ ಓಹೋ ಹೋ ಹೋ.
ಅದು ಈ ಸೈಜ್ ಬಂತಂದರೆ ಆದಷ್ಟು ಬೇಗ ಬಂದ್ಬಿಡುತ್ತೆ.
ಹ್ಞೂ ಓಕೆ ಓಕೆ.
ಎರಡೂವರೆ ತಿಂಗಳು ಕಟ ಮಾಡೋದನ್ನ ಎರಡೇ ತಿಂಗಳಿಗೆ ಕಟ ಮಾಡ್ಸ್ಕೊಂಬತ್ತಣ್ಣ.
ಹ್ಞೂ ಹ್ಞೂ
ಆದರೆ ಅಂದರೆ ಈ ಥರ ಗೆಡ್ಡೆ ರೇಟ್ ಕಮ್ಮಿ ಆಗತ್ತೆ. ಇದು ಇದೈತಲ್ಲ ಮಾಮೂಲಿ ರೇಟ್ ಹೊಡುತ್ತಣ್ಣ.
ಹ್ಞೂ ಓಕೆ, ಅಂದರೆ ಸ್ವಲ್ಪ ದಪ್ಪ ಬಿತ್ಬಿಟ್ಟಿದ್ದಾರೆ ಅಂತ ಇವರು.
ಹಾಂ, ಇದು ದಪ್ಪ ಆಗೈತೆ, ಅದರಿಂದ ಮೀಡಿಯಮ್ ಸೈಜ್ ಐತೆ ಗೆಡ್ಡೆ ಇದು.
ಹ್ಞೂ ಅಂದರೆ ನೀವು ಬಿತ್ತನೆ ಮಾಡೋದ್ರಲ್ಲೂ ಕರೆಕ್ಟಾಗಿ ಹುಷಾರಾಗಿ ಮಾಡ್ಕೊಬೇಕು, ಒಂದು ಸ್ವಲ್ಪ ತೆಳ್ಳಗೆ ಬಿತ್ತನೆ ಮಾಡಬೇಕು.
ಹ್ಞೂ ಅಣ್ಣ, ಹೌದು. ಹಾಂ,
ಜಾಸ್ತಿ ಬಿತ್ತನೆ ಮಾಡಿದರೆ ಸೈಜ್ ಬರೋಲ್ಲ.
ಸೈಜ್ ಬರಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಏನಾಗುತ್ತೆ, ಅದು ಮಾರ್ಕೆಟ್ನಾಗ ತಗೊಂಡ್ರು ನಮಗೆ ಒಂದು ನಲವತ್ತು ಇದಾಗುತ್ತೆ.
ಹ್ಞೂ
ಯಾಕಂದರೆ ಮೀಡಿಯಮ್ ಐತಿ, ನಮಗೆ ರೇ ರೇಟ್ ಸಿಗಲ್ಲ ಅಂತ ನಾವು ಅಂದ್ಕೋಬಾರ್ದು.
ಹ್ಞೂ
ಯಾಕಂದ್ರೆ ನಾವು ಯಾವ ಥರ ಸೆಲ್ತೀವೋ ಆ ಥರ ಗೆಡ್ಡೆ ಬರುತ್ತೆ.
ಹ್ಞೂ ನೀವು ಇವಾಗ ಏನು ಎರಡು ಮೂರು ವರ್ಷದಿಂದ ನೀವು ಬೆಳಿತೀನಿ ಅಂತಿದ್ರಲ್ಲ, ನಿಮಗೆ ಲಾಸ್ ಜಾಸ್ತಿ ಆಗೈತಾ ಲಾಭ ಜಾಸ್ತಿ ಆಗೈತಾ?
ಹ್ಞೂ ಅಣ್ಣ, ನನ್ನ ಪ್ರಕಾರ ಲಾಸ್ ಅಂತೂ ಆಗಲ್ಲ ಇದು.
ಹ್ಞೂ
ಮಿನಿಮಮ್ ಏನಂದರೆ ಒಂದು ಎಕರೆ ಹೆಂಗಿಲ್ಲ ಅಂದ್ರೂ ಮುನ್ನೂರೈವತ್ತು ರೂಪಾಯಿ ಪ್ಯಾಕೆಟ್ ಮೇಲೇ ಹೋಗುತ್ತಣ್ಣ ಗೆಡ್ಡೆ.
ಹ್ಞೂ ಹ್ಞೂ ಓಕೆ, ಒಟ್ಟು ನೀವು ಹಾಕಿರೋ ಬಂಡವಾಳ ಬಂದು ಅದ್ರ ಮೇಲೆ ಲಾಭ ಬಂದೇ ಬರುತ್ತೆ.
ಮಿನಿಮಮ್ ಸೆಲ್ ಬಂದೇ ಬರುತ್ತೆ. ಯಾವ ಕಾರಣಕ್ಕಂತೂ ಲಾಸ್ ಆಗಲ್ಲ ಇದು.
ಹ್ಞೂ
ಯಾವ ಕಾರಣ ಅಂದರೆ ಅತಿ ಹೆಚ್ಚು ಮಾರ್ಕೆಟ್ಗೆ ಮಸ್ತಾಗಿ ಹೋಗ್ತದವೆ.
ಹ್ಞೂ
ಅಂದರೆ ಅದ್ರಾಗೂ ರೇಟಲ್ಲಿ ಸ್ವಲ್ಪ ಚೆನ್ನಾಗಿ ಅದು ಜಾಸ್ತಿ ಬಂದು ಅಂದ್ರೆ ಸ್ವಲ್ಪ ಮಾಮೂಲು ಅವೆಲ್ಲ ಸಹಜ ಕಮ್ಮಿ ಆಗ್ತವೆ, ಒಂದೊಂದು ಟೈಮ್ ರೇಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವೆಲ್ಲ ನಮ್ಮ ರೈತರದ್ದು ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
ಹ್ಞೂ ನೀವು ಮಿನಿಮಮ್ ಹತ್ತು ರೂಪಾಯಿ ಅಂತ ಸಿಕ್ಕರೂ ನಿಮಗೇನು ಲಾಸ್ ಇಲ್ಲ.
ಹಾಂ, ಸಿಕ್ಕೇ ಸಿಗುತ್ತೆ. ಹಾಂ, ಮಾಮೂಲು ಸಿಕ್ಕೇ ಸಿಗುತ್ತೆ ಅಣ್ಣ ಅದು.
ಹ್ಞೂ
ಗೆಡ್ಡೆ ಚೆನ್ನಾಗಿತ್ತಂದ್ರೆ ಎಲ್ಲರಿಗೂ ಒಂದು ರೇಟ್ ಒಂದು ರೂಪಾಯಿ ಹೆಚ್ಚಿಗೆ ಹೋಗ್ತಾರೆ ಗೆಡ್ಡೆ ದುಂಡು ಪಡಿ ಚೆನ್ನಾಗಿದ್ರಿ.
ಹ್ಞೂ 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 ಇವಾಗ ನಾವು ಇಲ್ಲೇ ನಿಮ್ಮ ಹೊಲದ ಪಕ್ಕದಲ್ಲಿ ರಾಜಣ್ಣರು ಅನ್ನೋರ ಹತ್ರ ಮಾತಾಡ್ತಾ ಇದ್ವಿ.
ಹಂಗಾಗಿ
ಅವ್ರು ಹೇಳ್ತಾ ಇದ್ರು ಹತ್ತು ರೂಪಾಯಿ ಕೆ ಜಿ ಸಿಕ್ಕರು ನಾವು ನಲವತ್ತು ಸಾವಿರ ರೂಪಾಯಿ ನಲವತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿರ್ತೀವಿ ಸರ್, ನಮಗೆ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ದುಡ್ಡು ಬರುತ್ತೆ ಅಂತ ಅಂದರು.
ಹಾಂ ಹ್ಞೂ ಹ್ಞೂ
ಐದು ರೂಪಾಯಿ ಸಿಕ್ಕರೂ ಎಪ್ಪತ್ತೈದು ಸಾವಿರ ರೂಪಾಯಿ, ಎಷ್ಟು ಎಂಬತ್ತು ತೊಂಬತ್ತು ಸಾವಿರ ರೂಪಾಯಿ ಆಯ್ತಲ್ಲ, ಅಲ್ಲಿ ನೀವು ಖರ್ಚು ಮಾಡಿರೋದಕ್ಕಿಂತ ಡಬಲ್ ದುಡ್ಡು ನಿಮಗೆ ರಿಟರ್ನೇ ಬಂತು, ಲಾಸ್ ಆಗಲೇ ಇಲ್ಲ.
ಆಗತ್ತಣ್ಣ. ಅಣ್ಣ, ಈಗ ನಾನು ಮೊನ್ನೆ ಹಾಕಿದ್ದೆ, ನಾನು ಹಾಕಿದ್ದೆ ಬರೀ ಎಷ್ಟು ಎರಡು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ ಅಣ್ಣ.
ಹಾಂ ಹ್ಞೂ ಹಾಂ
ಆದರೆ ಹದಿನೈದು ಸಾವಿರ ರೂಪಾಯಿ ಉಳ್ದೈತಿ.
ನೋಡಪ್ಪ, ಬರೀ ಎರಡು ಸಾವಿರ ರೂಪಾಯಿ ಖರ್ಚು ಮಾಡಿರೋದು ನೀವು, ಅಂದರೆ ನೀವೇ ಓನಾಗಿ ಮಾಡಿದ್ರಲ್ಲ.
ಎರಡು ಸಾವಿರ ರೂಪಾಯಿ ನಾವು ಖರ್ಚು ಮಾಡಿರೋದು ಅಷ್ಟೇ. ಹಾಂ ಹಾಂ, ನಾವೇ ಸ್ವಂತಕ್ಕೆ ಮಾಡಿ ಮಾಡ್ಕೊಂಡ್ರೆ ನಾವು ಕೂಲಿಯರ್ನ ಇಟ್ಟಲ್ಲ, ಒಂದು ರೂಪಾಯಿ ಕೂಲಿಯರ್ ಕೊಟ್ಟಲ್ಲ ಅಣ್ಣ.
ಎ ಎಷ್ಟು ಜಾಗಕ್ಕೆ ಹಾಕಿದ್ರಿ?
ಕಾಲು ಎಕರೆಗೆ ನಾವು ಸ್ವಲ್ಪ ಎಷ್ಟು ಒಂದು ಮೂವತ್ತು ಮಡಿ ಬರ್ತಾವೆ ಅಷ್ಟೇ ಅಣ್ಣ.
ಹಾಂ ಹಾಂ, ಕಾಲು ಎಕ್ರೆಗೆ ಹಾಕಿದ್ದೀರ.
ಹಾಂ, ಕಾಲು ಎಕರೆಗಿನ ಕಮ್ಮಿನೇ, ಕಾಲು ಎಕರೆಗಿನ ಕಮ್ಮಿನೇ, ಒಂದು ಇಪ್ಪತ್ತು ಮೂರಿಂದ ಮೂವತ್ತು ಮಡಿ ಲೆಕ್ಕಾಚಾರಕ್ಕೆ ಬರ್ತಾವೆ ಅಷ್ಟೇ.
ಹ್ಞೂ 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 ಓಕೆ, ಅಂದರೆ ಇವಾಗ ನೀವು ಹೇಳೋದೇನು, ಇವಾಗ beetroot ಬೆಳೆಯೋದ್ರಿಂದ ರೈತರಿಗೆ ಅನುಕೂಲ ಐತೆ.
ಆದರೆ ಅನುಕೂಲ ಐತೆ ಅಣ್ಣ, ತುಂಬ ಅನುಕೂಲ ಐತೆ.
ಹ್ಞೂ ಬರೀ ಅದು ಇದು ಬೆಳೆಯೋದಕ್ಕಿಂತ ಇದು ಬೆಳೆದ್ರೆ ಚೆನ್ನಾಗೈತೆ.
ಹಾಂ, ಚೆನ್ನಾಗೈತೆ
ಓಕೆ, ಧನ್ಯವಾದಗಳು ರೇವಣ್ಣರೇ.
ಅಣ್ಣ, ಧನ್ಯವಾದಗಳು.
ಕೇಳಿದ್ರಲ್ಲ ವೀಕ್ಷಕರೇ, ಇಷ್ಟೇ ಇಬ್ಬರು ರೈತರ ಕಡೆಯಿಂದ ಬಂದಿರತಕ್ಕಂಥ ಒಂದು ಮಾಹಿತಿ.
ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ಬೇಕು ಅಂದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ನೀವು ಇನ್ನೂ ಹೆಚ್ಚಿನ ಮಾಹಿತಿ ಬೇಕು, ರೈತರ ನಂಬರ್ ಕೊಡಿರಿ ಅಂತ ನನಗೆ ಕಮೆಂಟ್ ಮಾಡಿದರೆ ಬೇಕಾದರೆ ರೈತರ ನಂಬರು ನಾನು ನಿಮಗೆ ಶೇರ್ ಮಾಡ್ತೀನಿ. ನೀವೇನು ಏನಾದರೂ ಡೌಟ್ ಇದ್ದರೆ ರೈತರ ಕಡೆ ಕೇಳಿಬಿಟ್ಟು ನೀವು ಅವ್ರ ಜೊತೆ ಡಿಸ್ಕಸ್ ಮಾಡ್ಬೋದು. ಒಂದು ಎರಡನೇದು, ಇನ್ನೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎರಡನೇದು, ನಮಗೆ ಹುರುಪು ಬರುತ್ತೆ, ಹೌದು ಜನ ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ ಅನ್ನೋದು ಒಂದು ಇರುತ್ತೆ. ದಯವಿಟ್ಟು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.